ಗಾಂಧಿನಗರ ಕ್ಷೇತ್ರದ BSP ಅಸೆಂಬ್ಲಿ ವತಿಯಿಂದ ಮೊಟ್ಟಮೊದಲ ಮೀಸಲಾತಿಯ ಜನಕ ಕೊಲ್ಲಾಪುರದ ಛತ್ರಪತಿ ಶಾಹು ಮಹಾರಾಜ್ ಬ್ರಾಹ್ಮಣೇತರ ಸಮುದಾಯಗಳಿಗೆ ಮೀಸಲಾತಿ ಜಾರಿಗೊಳಿಸಿದ ದಿನವನ್ನು ಸ್ಮರಿಸಿಕೊಂಡು ಜಯಂತಿಯನ್ನು ಆಚರಿಸಲಾಗಿತ್ತು. ವಂಶಾವಳಿಯಿಂದ ಬಂದ ನನ್ನ ಸಿಂಹಾಸನವನ್ನು ಬಿಟ್ಟು ಬಿಡುವೆ, ಆದರೆ ನಾನು ಆರಂಭಿಸಿರುವ ಬಹುಜನ ಸಮಾಜದ ಉದ್ಧಾರದ ಕಾರ್ಯಗಳನ್ನು ಎಂದಿಗೂ ನಿಲ್ಲಿಸುವುದಿಲ್ಲ ಎಂದು ಛತ್ರಪತಿ ಶಾಹು ಮಹಾರಾಜರು ನುಡಿದಿದ್ದರು. 1902 ಜುಲೈ 26 ಭಾರತ ದೇಶದ ಪ್ರತಿ ಶೂದ್ರರು, ಶೋಷಿತ ವರ್ಗದವರು ಮತ್ತು ಅಸ್ಪೃಶ್ಯರು ಮರೆಯಲಾಗದ ದಿನ. ಈ ದಿನ ಕೊಲ್ಲಾಪುರದ ಮಹಾರಾಜರ ಛತ್ರಪತಿ ರಾಜಶ್ರೀ ಶಾಹು ಮಹಾರಾಜರು ಅವರ ಜನ್ಮ ದಿನದಂದು ಅಸ್ಪೃಶ್ಯರಿಗೆ, ಶೋಷಿತ ವರ್ಗದವರಿಗೆ ಮತ್ತು ಶೂದ್ರರಿಗೆ 50% ಮೀಸಲಾತಿ ಜಾರಿಗೊಳಿಸಿದ ದಿನವಾಗಿದ್ದು ಅವರ ಧೀರ ಸಾಹಸದ ನಿರ್ಧಾರಕ್ಕೆ ನಾವೆಲ್ಲ ಬಹುಜನ ಬಾಂಧವರು ಚಿರಋಣಿಯಾಗಿರಬೇಕು. ಈ ಕಾರ್ಯಕ್ರಮದಲ್ಲಿ BSP ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎನ್ ನಾಗರಾಜು, ಗಾಂಧಿನಗರ ಕ್ಷೇತ್ರದ BSP ಅಧ್ಯಕ್ಷರು ಲಕ್ಷ್ಮಣ್, ಗಾಂಧಿನಗರ ಕ್ಷೇತ್ರ BSP ಇನ್ಚಾರ್ಜ್ ಸಾಕೆ ನಾರಾಯಣ, ಗಾಂಧಿನಗರ ಕ್ಷೇತ್ರ BSP CORDINET ಕೊಂಡಾಲ್ ರಾವ್, ಗಾಂಧಿನಗರ ಕ್ಷೇತ್ರ BSP ಪ್ರಧಾನ ಕಾರ್ಯದರ್ಶಿ ಆಂಜನೇಯ, ಜಯರಾಮ್, ಸೆಲ್ವಕುಮಾರ್, ವೆಂಕಟರಮಣ ಮುಂತಾದ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Rashtra Kranti News, ನಾವು ನಿಮ್ಮೊಂದಿಗೆ. ವರದಿ ಸಾಕೆ ನಾರಾಯಣ, ಬೆಂಗಳೂರು.
ಮೊಟ್ಟ ಮೊದಲ ಮೀಸಲಾತಿ ಜನಕ ಕೋಲಾಪುರದ ಛತ್ರಪತಿ ಶಾಹು ಮಹಾರಾಜರ ಜಯಂತಿ ಮಾಡ್ತಾ ಇದ್ದಾರೆ. ಇವರು 1902ರಲ್ಲಿ ಜುಲೈ 26ರಂದು ದೇಶದ ಶೋಷಿತ ಮೀಸಲಾತಿ ತಂದುಕೊಟ್ಟಂಥ ಜನಕರು. ಇವರ ಬಗ್ಗೆ ತಾವು ತಿಳಿಸಿ ಸರ್.
ಈ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಪದಾಧಿಕಾರಿಗಳ ಸಮ್ಮುಖದಲ್ಲಿ ಛತ್ರಪತಿ ಶಾಹು ಮಹಾರಾಜರ 124ನೇ ನಮಗೆ ಏನು ಮೀಸಲಾತಿ ಕೊಟ್ಟಿದ್ದಾರೆ. 1900 ಈಗ ತಾನೇ ಹೇಳಿದಂಥ ಉಸ್ತುವಾರಿಗಳಾದಂಥ ಸಾಕೆ ನಾರಾಯಣ ಸರ್ ಈ ಕ್ಷೇತ್ರದ ಉಸ್ತುವಾರಿ ಇದ್ದಾರೆ. ಅವ್ರು ಹೇಳ್ದಂಗೆ 1902ರಲ್ಲಿ ಜುಲೈ 26ನೇ ತಾರೀಕಿಗೆ ನಮಗೆ ಆಧುನಿಕ ಭಾರತದ ಹಿಂದೆಯೇ, ಅಂದರೆ ಸ್ವತಂತ್ರ ಬರೋದಕ್ಕಿಂತ ಹಿಂದೆಯೇ 1902ರಲ್ಲಿ ಮೀಸಲಾತಿ ಕೊಟ್ಟಿದ್ದಾರೆ. ಕೊಲ್ಲಾಪುರ ಸಂಸ್ಥಾನದಲ್ಲಿ ಬ್ರಾಹ್ಮಣೇತರರಿಗೆ 50% ಮೀಸಲಾತಿ ಕೊಟ್ಟಿದ್ದಾರೆ. ಕಾರಣ ಏನಂದರೆ, ಕೊಲ್ಲಾಪುರ ಸಂಸ್ಥಾನದಲ್ಲಿ ಆಗ ಎಲ್ಲ ರಾಜಸ್ಥಾನಗಳಿರ್ತವೆ. ಆ ರಾಜಸ್ಥಾನಗಳಲ್ಲಿ ಎಲ್ಲರೂ ಬ್ರಾಹ್ಮಣರೇ ಸೇರಿಕೊಂಡು ಈ ಸಂಸ್ಥಾನಗಳಲ್ಲಿ ಅವರು ವಿಜೃಂಭಣೆಯಿಂದ ಮೆರೀತಾ ಇರ್ತಾರೆ ಎಲ್ಲ ರಂಗಗಳಲ್ಲಿ. ಹಾಗಾಗಿ ಒಂದು ಸಿಚುವೇಶನ್ ಅವ್ರ ಸಂಸ್ಥಾನಗಳಲ್ಲಿ ಇನ್ನು ಹೇಳ್ತಾ ಹೋದರೆ ಜಾಸ್ತಿ ಇದ್ದಾವೆ. ಒಂದು SC ಸಮುದಾಯದವ್ರಿಗೆ ಹೋಟ್ಲು ಮಾಡ್ಕಂತ ಹೇಳಿರ್ತಾರೆ. ಅದು ಮುಂದಿನ ದಿನಗಳಲ್ಲಿ ಹೇಳೋಣ ಅಂತ ಹೇಳ್ತಾ.
ಆಮೇಲೆ ಸರ್, ಇದು ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರು ಬೆಳಕಿಗೆ ಬರಬೇಕಂದ್ರೆ ಕೊಲ್ಹಾಪುರದ ಛತ್ರಪತಿ ಶಾಹು ಮಹಾರಾಜ್ ಅವರೇ ಒಂದು ಸಂವಿಧಾನದಲ್ಲಿ ಸಹ ಆರ್ಟಿಕಲ್ 14ರಲ್ಲಿ ಮೀಸಲಾತಿ ಕೊಟ್ಟಿದ್ದಾರೆ.
ಶಾಹು ಮಹಾರಾಜ್.
ಅದನ್ನ ಬೇಸ್ ಮೇಲೆ ಮೀಸಲಾತಿ ಕೊಟ್ಟಿದ್ದಾರೆ.
ಹೌದು ಹೌದು, ಸತ್ಯ ಇದು. ಏನು ಶಾಹು ಮಹಾರಾಜ ಆಗಿರ್ಬೋದು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆಗಿರ್ಬೋದು, ಏನು ಬರೋಡ ಸಂಸ್ಥಾನದ ಸಯಾಜಿರಾವ್ ಗಾಯಕ್ವಾಡ್ ಆಗಿರ್ಬೋದು, ಹಿಂದೆ ಜ್ಯೋತಿರಾವ್ ಫುಲೆ, ಪೆರಿಯಾರ್ ನಾರಾಯಣ ಗುರು, ಇವರೆಲ್ಲರ ಆದರ್ಶಗಳನ್ನು, ಅಂದರೆ ಬ್ರಿಟಿಷ್ ಸರ್ಕಾರನೂ ಹಿಂದೆ ಜೀತ ಪದ್ಧತಿ, ಈ ಬಾಲ್ಯ ವಿವಾಹ ಪದ್ಧತಿ, ಇಂಥದನ್ನೆಲ್ಲ ಅಂದರೆ ಅದನ್ನೆಲ್ಲ ನೋಡಿ ಈ ಬ್ರಿಟಿಷ್ ಅವರು ಕಾನೂನಾತ್ಮಕವಾಗಿ ಅಳವಡಿಸಿರ್ತಾರೆ. ಅದನ್ನು ಸಹ ಈ ಒಂದು ಶಾಹು ಮಹಾರಾಜರು ಸಹ ಮೀಸಲಾತಿ ಅನ್ನೋದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಫಂಡಮೆಂಟಲ್ ರೈಟ್ಸಲ್ಲಿ ಮೂಲಭೂತ ಹಕ್ಕುಗಳಲ್ಲಿ ಒಂದು ಅಂತೇಳಿ ಈ ಮೀಸಲಾತಿ ನಮಗೆ ಸಂವಿಧಾನಾತ್ಮಕವಾಗಿ ಕೊಟ್ಕೊಟ್ಟಿದ್ದಾರೆ ಬಾಬಾ ಸಾಹೇಬ್.
ಆಗಸ್ಟ್ 1, 2024ರಂದು ಮಾನ್ಯ ಸುಪ್ರೀಂ ಕೋರ್ಟು ನ್ಯಾಯಾಲಯ ಒಂದು ಮಹತ್ವದ ತೀರ್ಪು ನೀಡಿದೆ ಸರ್. ಒಳ ಮೀಸಲಾತಿ ಸಹ ಜಾರಿ ಕೊಡಬೇಕು ಅಂತ ಹೇಳಿ. ಇದೇ ಬೇಸನ ಅದೇ ಬುನಾದಿ ಮೇಲೆ ಕಟ್ತಾ ಇದ್ದಾರೆ ಒಳ ಮೀಸಲಾತಿ ಸಹ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಏನು ಆರ್ಟಿಕಲ್ 395 ಅನುಚ್ಛೇದಗಳು ಬರೆದಿದ್ದಾರೆ ಸಂವಿಧಾನದಲ್ಲಿ. ಆ ಅನುಚ್ಛೇದಗಳಲ್ಲಿ ಏನು 340 ಏನು ಹೇಳುತ್ತೆ, OBCಗಳಿಗೂ ಮೀಸಲಾತಿ ಕೊಡಬೇಕು ಅಂತ ಹೇಳುತ್ತೆ. 341 SC STಗಳಿಗೂ ರಿಸರ್ವೇಷನ್ ಕೊಡಬೇಕಂತ ಹೇಳುತ್ತೆ. ಮತ್ತು ಆ ನಿಟ್ಟಲ್ಲೇ ಒಳ ಮೀಸಲಾತಿ ಅನ್ನೋದಿದೆಯಲ್ಲ, ಅಂದರೆ ಜನಸಂಖ್ಯಾವಾರು, ಜಾತಿ ಜನಸಂಖ್ಯಾವಾರು ಅವರವರ ಪಾಲು ಅವ್ರಿಗೆ ಸಿಗಬೇಕಂತ ಬಾಬಾ ಸಾಹೇಬರು ಆಗಿನ ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಅದೇ ನಿಟ್ಟಲ್ಲಿ ಬಹುಜನ ಸಮಾಜ ಪಕ್ಷನೂ ಸಹ ಹಿಂದೆ ನಮ್ಮ ಸಂಸ್ಥಾಪಕರು DS4 BAMCEF BSP ಸಂಸ್ಥಾಪಕರಾದಂತಹ ಮಾನ್ಯವರ್ ಕಾನ್ಸಿರಾಮ್ ಸಾಹೇಬರು ಜಿಸ್ಕಿ ಜಿತ್ನಿ ಸಂಖ್ಯಾಬಾರಿ ಉತ್ನಿ ಉಸ್ಕಿ ಭಾಗೇದಾರಿ ಅನ್ನೋ ನಿಟ್ಟಲ್ಲಿ ಯಾರ್ಯಾರ ಜನಸಂಖ್ಯೆ, ಯಾವ ಜಾತಿ ಜನಸಂಖ್ಯೆ ಎಷ್ಟೆಷ್ಟಿದೆಯೋ ಅವ್ರವ್ರ ಪಾಲು ಅವ್ರು ಕೊಡಬೇಕು ಅಂತ ಅವರು ಹೋರಾಟ ಇದೆ. ಆ ನಿಟ್ಟಲ್ಲೇ ಏನು ಹರಿಯಾಣ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೊಕದ್ದಮೆ ಹೂಡಿದಾಗ ಆ ಹರಿಯಾಣ ಸರ್ಕಾರ ಹೋರಾಟ ಮಾಡಿದಂಥ ನಿಟ್ಟಲ್ಲಿ 7 ಜನ ಜಡ್ಜ್ಗಳ ಬೆಂಚು 6 ಮಂದಿ ಒಪ್ಕೊಂಡು ಒಳ ಮೀಸಲಾತಿ ಕೊಡಬೇಕು, ಅವರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ ಈ ಸಮುದಾಯ, SC ST SC ಸಮುದಾಯ, ಅದರಲ್ಲಿ ಸ್ಪೆಷಲ್ ಆಗಿ ಮಾದಿಗ ಸಮುದಾಯ ಅನ್ನೋ ನಿಟ್ಟಲ್ಲಿ ಆದೇಶ ಕೊಟ್ಟಿದ್ದಾರೆ. ಆ ಆದೇಶದಲ್ಲಿ ಹಿಂದೆನೇ ತಮಿಳುನಾಡಲ್ಲಿ ರಿಸರ್ವೇಷನ್ ಇವಾಗಲೂ ರನ್ನಿಂಗಲ್ಲಿದೆ. ಅರುಂಧತಿಯ ಅಂತ ನಮ್ಮ ಸಮುದಾಯದವರು, ಮಾದಿಗ ಸಮುದಾಯದವರು ಹೋರಾಟ ಮಾಡ್ತಾ ಇದ್ದಾರೆ. ಅವರಿಗೆ 3% ಮೊನ್ನೆ ಕರುಣಾನಿಧಿ ಸಾಹೇಬರೇ ಕೊಟ್ಟಿದ್ದಾರೆ. ಈಗ ರಿಸರ್ವೇಷನ್ ಇದೆ, ಹರಿಯಾಣದಲ್ಲಿ ರಿಸರ್ವೇಷನ್ ಇದೆ, ಪಂಜಾಬಲ್ಲಿ 1975ರಲ್ಲಿ ರಿಸರ್ವೇಷನ್ ಇದೆ. ಮಂದಕೃಷ್ಣ ಮಾದಿಗಣ್ಣನವರು 1994ರಲ್ಲಿ.